ಯಾವುದೇ ವ್ಯಕ್ತಿ ಒಂದು ಯುವಕನಿದ್ದಾಗ ಎಷ್ಟು ಸಮಯದ ಕಾಲ ದೈಹಿಕ ಚಟುವಟಿಕೆ ಮಾಡಬೇಕು ಅನ್ನೋದು ಕೆಲವರಿಗೆ ಒಂದು ಸಂಶಯ ಅಂತ ಹೇಳ್ಬೋದು, ಅಥವಾ ಹೇಗೆ ಮಾಡಬೇಕು, ಎಷ್ಟೊತ್ತು ಮಾಡಬೇಕು ಅನ್ನೋದು ಒಂದು ಗೊಂದಲ ಇರ್ಬೋದು. ನಾವು ಯುವಕ ಅಂತಂದರೆ 18ರ ಮೇಲ್ಗಡೆ ಯಾವುದೇ ವ್ಯಕ್ತಿಯನ್ನು 40 ವರ್ಷದೊಳಗಡೆ ಯುವಕ ಅಂತ ಕರಿಬಹುದು. 40ರಿಂದ 60 ವರ್ಷದವರೆಗೆ ಮಧ್ಯ ವಯಸ್ಸು ಅಂತ ಕರಿಬಹುದು. 60 ವರ್ಷ ಆದಮೇಲೆ ಅವರನ್ನು ನಾವು ಸೀನಿಯರ್ ಸಿಟಿಸನ್ ಅಥವಾ ವಯಸ್ಸಾದವರು ಅಂತ ಕೂಡ ಕರಿಬಹುದು. ನಾವೀಗ ಮಾತಾಡ್ತಾ ಇರೋ ವಿಷಯ ಅಥವಾ ನಾನು ಹೇಳ್ತಾ ಇರೋವಂಥ ವಿಷಯ ಯುವಕರು ಅಂದರೆ 40 ವರ್ಷದ ಒಳಗಿನವರಿಗೆ. ಈಗಾಗಲೇ ಎಲ್ಲರಿಗೂ ತಿಳಿದಿದೆ, ದೈಹಿಕ ವ್ಯಾಯಾಮ ಮಾಡೋದ್ರಿಂದ ನಮಗೆ ಆರೋಗ್ಯ ಉತ್ತಮ ಆಗುತ್ತೆ ಅಂತ. ಕೆಲವರಿಗೆ ಆರೋಗ್ಯ ಉತ್ತಮ ಅಂತ ಅನ್ನಿಸ್ಕೊಳ್ಳೋ ಬದಲು ನಾನು ತೂಕ ಕಡಿಮೆ ಮಾಡ್ಕೊಳ್ತೀನಿ, ಕಾಯಿಲೆನ ಕಡಿಮೆ ಮಾಡ್ಕೋಬೋದು, ಅಥವಾ ಬೇರೆ ಥರ ನೋಡೋದಕ್ಕೆ ಚೆನ್ನಾಗಿ ಕಾಣೋ ಹಾಗೆ ದೇಹದಾರ್ಢ್ಯತೆ ಅಥವಾ ಬಾಡಿ ಬಿಲ್ಡಿಂಗ್ ಈ ಥರದ್ದು ಮಾಡ್ಕೋಬೋದು ಅನ್ನೋದು ಕೆಲವರಿಗೆ ಒಂದು ಅನಿಸಿಕೆ, ಅಥವಾ ಅದೇ ರೀತಿ ಅವರ ಮನಸ್ಸಲ್ಲಿರೋದನ್ನು ಅವರು ಅಭ್ಯಾಸ ಮಾಡ್ತಾ ಇರ್ಬೋದು. ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದಿದ್ದರೆ ದೈಹಿಕ ಚಟುವಟಿಕೆಗಳನ್ನು ಒಂದು ವಾರದಲ್ಲಿ ಕನಿಷ್ಠ 150ರಿಂದ 330 ನಿಮಿಷಗಳ ಕಾಲ ಅಭ್ಯಾಸ ಮಾಡಬೇಕು. 150 ನಿಮಿಷ ಅಂದರೆ ಒಂದು ವಾರದಲ್ಲಿ ಅಥವಾ ಒಂದು ವಾರಕ್ಕೆ 150 ನಿಮಿಷ ತೆಗೆದುಕೊಂಡರೆ ಒಂದು ದಿವಸಕ್ಕೆ ಕನಿಷ್ಠ 15 ನಿಮಿಷ ಬರಬಹುದು. ಅದೇ 330 ನಿಮಿಷ ತೆಗೆದುಕೊಂಡ್ರೆ ಒಂದು 40ರಿಂದ 50 ನಿಮಿಷಗಳ ಕಾಲ ದೈಹಿಕ ವ್ಯಾಯಾಮ ಮಾಡುವಂಥದ್ದು. ಅಂದರೆ ಪ್ರತಿದಿನ ಯಾವುದೇ ಯುವಕ ಕನಿಷ್ಠ 15 ನಿಮಿಷ, ಗರಿಷ್ಠ 1 ಗಂಟೆಗಳ ಕಾಲ ದೈಹಿಕ ವ್ಯಾಯಾಮನ ಮಾಡಬೇಕು. ದೈಹಿಕ ವ್ಯಾಯಾಮ ನಾನು ಹೇಳ್ದಂಗೆ ಸರಿಯಾಗಿ ಅರ್ಧ ಗಂಟೆ ಅಥವಾ ಸತತವಾಗಿ 15 ನಿಮಿಷ, ಸತತವಾಗಿ 1 ಗಂಟೆ ಕಾಲ ಮಾಡಬೇಕಾ, ಅಥವಾ ಅದೇ 1 ಗಂಟೆ ಕಾಲ ಬಿಟ್ಟು ಬಿಟ್ಟು ಒಂದು 2 ಸಲ ಅಥವಾ 3 ಸಲ ಒಂದು 60 ನಿಮಿಷ ಅಥವಾ 65 ನಿಮಿಷ, 75 ನಿಮಿಷಗಳ ಕಾಲ ದೈಹಿಕ ವ್ಯಾಯಾಮ ಮಾಡ್ಬೋದಾ ಅನ್ನೋ ಪ್ರಶ್ನೆ ಹೇಳ್ಬೋದು. ನಾನು ಹೇಳಿದ್ದು 60ರಿಂದ 75 ನಿಮಿಷ ಅಥವಾ 15ರಿಂದ 60 ನಿಮಿಷ ಅಂತ ತೆಗೆದುಕೊಂಡ್ರೆ ನೀವು ಆ ದಿನದಲ್ಲಿ ಯಾವುದೇ ಸಮಯದಲ್ಲಿ ನೀವು ವಿಶ್ರಾಂತಿ, ಮಧ್ಯ ಮಧ್ಯದಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಸಾಧ್ಯವಾದಾಗ ದೈಹಿಕ ಚಟುವಟಿಕೆಗಳನ್ನು ಮಾಡಬೇಕು. ಒಂದು ಉಪಾಯ ಅಂದರೆ, ದೈಹಿಕ ಚಟುವಟಿಕೆ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಕಡಿಮೆ ಆಹಾರ ಸೇವಿಸಿರಬೇಕು ಅಥವಾ ಊಟ ಮಾಡಿ ಕನಿಷ್ಠ 1.5-2 ಗಂಟೆ ಕಾಲ ಆಗಿರಬೇಕು. ಕೆಲವರು ಊಟ ಮಾಡಿದ ನಂತರ ನಾನು ದೈಹಿಕ ಚಟುವಟಿಕೆ ಮಾಡ್ತೇನೆ ಅಂತಾರೆ. ಕೆಲವರು ಚೆನ್ನಾಗಿ ಬೇಕಾದ ತಂಪಾದ ಪಾನೀಯಗಳು, ಹಣ್ಣುಗಳು ಅವೆಲ್ಲ ಹೊಟ್ಟೆ ತುಂಬ ತಿಂದು ನಂತರ ವ್ಯಾಯಾಮ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಸ್ವಲ್ಪ ದೈಹಿಕ ಚಟುವಟಿಕೆ ಮಾಡೋದಕ್ಕೆ ತೊಂದರೆ ಮಾಡಬಹುದು. ನಾನು ಮುಂದಿನ ದಿನಗಳಲ್ಲಿ ದೈಹಿಕ ಚಟುವಟಿಕೆ ಅಂದರೆ ಯಾವ್ದ್ಯಾವುದು, ಅಂದರೆ ನಾವು physical activity ಅಂತ ಹೇಳ್ತೀವಲ್ಲ, ಯಾವ್ದ್ಯಾವುದು physical activity ಅಂದರೆ ನಾನು ಈಗ ಹೇಳ್ದಾಗೆ ಬರೀ ವಾಕಿಂಗಾ, ಬೇರೆ ಥರ ದೈಹಿಕ ಚಟುವಟಿಕೆ ನಾವು ಅಳವಡಿಸ್ಕೋಬೇಕಾ ಅನ್ನೋದನ್ನು ಮುಂದಿನ ನಾನು ವಿಡಿಯೋ ಅಥವಾ ಸಂಚಿಕೆಗಳಲ್ಲಿ ತಿಳಿಸುತ್ತೇನೆ. ನಮಸ್ತೆ.